ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ನವದುರ್ಗೆಯ ನಾಲ್ಕನೇ ರೂಪ ಕುಷ್ಮಾಂಡ ದೇವಿಯ ಬಗ್ಗೆ ಹೇಳುತ್ತೇನೆ. ದೇವಿ ಕುಷ್ಮಾಂಡ ತನ್ನ ಚಿಕ್ಕ ನಗೆಯಿಂದಲೇ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಶಕ್ತಿಯುಳ್ಳವಳು ಎಂದು ಹೇಳಲಾಗಿದೆ. ಈ ಕಾರಣದಿಂದ ಆದಿ ಸೃಷ್ಟಿಕರ್ತೆಯಾದ ದೇವಿಯ ರೂಪವನ್ನು ಕುಷ್ಮಾಂಡ ಎಂದು ಕರೆಯುತ್ತಾರೆ. ಸಮಸ್ತ ಜಗತ್ತು ಸೃಷ್ಟಿಯ ಆರಂಭದಲ್ಲಿ ಅಂಧಕಾರದಿಂದ ಆವೃತವಾಗಿತ್ತು. ಆ ಸಂದರ್ಭದಲ್ಲಿ ದೇವಿ ತನ್ನ ಕಿರಣಮಯ ನಗೆಯಿಂದ ಬ್ರಹ್ಮಾಂಡವನ್ನು ಹುಟ್ಟುಹಾಕಿದಳು, ಅಂದರೆ ಸೃಷ್ಟಿಸಿದಳು. ಆದುದರಿಂದ ಅವಳನ್ನು ಸೃಷ್ಟಿಯ ಮೂಲಶಕ್ತಿ ಎನ್ನುತ್ತಾರೆ. ಅವಳ ದೇಹದಿಂದ ಸೂರ್ಯಮಂಡಲದ ಪ್ರಕಾಶ ಹರಿದು ಬರುತ್ತದೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಸೂರ್ಯನ ಒಳಗೆ ವಾಸಿಸುವ ಶಕ್ತಿ ಈ ದೇವಿಗೆ ಇದೆ. ದೇವಿ ಕುಷ್ಮಾಂಡ ದೇವಿಗೆ. ದೇವಿಯ ರೂಪವರ್ಣನೆ ನೋಡೋಣ. ಅಷ್ಟಭುಜೆಯಾಗಿ ಎಂಟು ಕೈಗಳೊಂದಿಗೆ ಕಾಣಿಸುತ್ತಾಳೆ. ಕೈಗಳಲ್ಲಿ ಕಮಂಡಲ, ಧನಸ್ಸು, ಬಾಣ, ಕಮಲ, ಅಮೃತ ಕಲಶ, ಚಕ್ರ, ಗದೆ. ಒಂದು ಕೈಯಿಂದ ಆಶೀರ್ವಾದ, ಸಿಂಹದ ಮೇಲೆ ಕುಳಿತಿರುತ್ತಾಳೆ. ಅವಳ ಮುಖ ಸದಾ ಪ್ರಸನ್ನವಾಗಿರುತ್ತದೆ. ಈ ರೂಪದಿಂದ ಅವಳು ಬಲ, ಐಶ್ವರ್ಯ, ಜ್ಞಾನ ಮತ್ತು ಆರೋಗ್ಯ ನೀಡುವ ದೇವಿಯಾಗಿದ್ದಾಳೆ. ಕುಷ್ಮಾಂಡ ದೇವಿಯ ಮಹಿಮೆ ನೋಡೋಣ. ಸೃಷ್ಟಿಕರ್ತ ಶಕ್ತಿ. ಸಕಲ ಬ್ರಹ್ಮಾಂಡವು ಅವಳ ನಗೆಯಿಂದ ಹುಟ್ಟಿದೆ ಎಂದು ಹೇಳಲಾಗಿದೆ. ಹಾಗೂ ಸೂರ್ಯನ ಶಕ್ತಿ. ಸೂರ್ಯನೊಳಗೆ ಅವಳು ಪ್ರಕಾಶಿಸುತ್ತಾಳೆ. ಆದುದರಿಂದ ಶಕ್ತಿ, ಆರೋಗ್ಯ ಮತ್ತು ಪ್ರಾಣ ಶಕ್ತಿಯನ್ನು ನೀಡುತ್ತಾಳೆ. ಅವಳನ್ನು ಆರಾಧಿಸಿದವರಿಗೆ ಸಿದ್ಧಿ, ಬುದ್ಧಿ, ಐಶ್ವರ್ಯ ದೊರೆಯುತ್ತದೆ. ಮನಸ್ಸಿನ ಕತ್ತಲನ್ನು ದೂರ ಮಾಡಿ ಒಳಗಿನ ಜ್ಞಾನ ಪ್ರಕಾಶವನ್ನು ಬೆಳಗಿಸುತ್ತಾಳೆ. ನವರಾತ್ರಿಯಲ್ಲಿ ನಾಲ್ಕನೆಯ ದಿನ ದೇವಿ ಕುಷ್ಮಾಂಡ ಅವಳ ಆರಾಧನೆ ಮಾಡಲಾಗುತ್ತದೆ. ಬೆಳಗ್ಗೆ ಸ್ನಾನ ಶುದ್ಧಿ ಮಾಡಿ ದೇವಿಯ ಮೂರ್ತಿಗಳಿಗೆ ಬಿಳಿ ಹೂವು, ಕುಂಕುಮ ಅರ್ಪಣೆ ಮಾಡಲಾಗುತ್ತದೆ. ಹಾಲಿನಿಂದ ತಯಾರಿಸಿದ ಸಿಹಿ, ಕ್ಷೀರಪಾಕ, ಪಾಯಸ ನೈವೇದ್ಯ ಮಾಡಲಾಗುತ್ತದೆ.
ವಿಶೇಷವಾಗಿ ದೇವಿಗೆ ಹಣ್ಣುಗಳು ಸಮರ್ಪಣೆ ಮಾಡಿದ್ದರೆ ಅವಳು ಬಹಳ ಪ್ರಸನ್ನಳಾಗುತ್ತಾಳೆ. ದೇವಿ ಕುಷ್ಮಾಂಡ ಪೂಜೆಯಿಂದ ನಮಗೆ ದೊರೆಯುವುದು ರೋಗ ನಿವಾರಣೆ, ದೀರ್ಘ ಆಯುಷ್ಯ, ಗೃಹದಲ್ಲಿ ಆರೋಗ್ಯ ಸಮೃದ್ಧಿ, ಜೀವನದಲ್ಲಿ ಉತ್ಸಾಹ, ಶಕ್ತಿ, ಬೆಳಕು ಹೆಚ್ಚಾಗುತ್ತದೆ. ವಿದ್ಯಾಭ್ಯಾಸದಲ್ಲಿ ಬುದ್ಧಿಸ್ಮರಣೆ, ಆತ್ಮಶುದ್ಧಿ, ಧ್ಯಾನ ಶಕ್ತಿ ಸಿಗುತ್ತದೆ. ಕುಷ್ಮಾಂಡ ದೇವಿಯನ್ನು ಧ್ಯಾನಿಸುವಾಗ ಅವಳ ಸಿಂಹದ ಮೇಲೆ ಕುಳಿತ ಅಷ್ಟಭುಜೆಯ ರೂಪವನ್ನು ನೆನೆಸಿಕೊಳ್ಳಬೇಕು ಹಾಗೂ ಈ ಮಂತ್ರವನ್ನು ಹೇಳಬೇಕು. ಓಂ ದೇವಿ ಕುಷ್ಮಾಂಡ ನಮಃ ಎಂದು ಜಪಿಸಬೇಕು. ಕುಷ್ಮಾಂಡ ದೇವಿಯ ಬಗ್ಗೆ ಒಂದು ಕಥೆ ಕೇಳೋಣ. ಒಮ್ಮೆ ದೇವತೆಗಳು ಬ್ರಹ್ಮಾಂಡದಲ್ಲಿ ಕತ್ತಲು ಆವರಿಸಿಕೊಂಡಾಗ ಅಶಕ್ತರಾಗಿದ್ದರು. ಬೆಳಕು ಇಲ್ಲದೆ ಸೃಷ್ಟಿ ನಿಲ್ಲಿಬಿಟ್ಟಿತ್ತು. ಆ ವೇಳೆ ಆದಿಪರಾಶಕ್ತಿ ತಾಯಿ ಕುಷ್ಮಾಂಡ ತನ್ನ ನಗೆ ಮಾಡಿದ ಕ್ಷಣದಲ್ಲಿ, ಅಂದರೆ ಅವಳ ನಗುಮುಖದಿಂದ ಸೂರ್ಯ ಪ್ರಕಾಶಿಸಿದ್ದ, ಬ್ರಹ್ಮಾಂಡ ಚಲನೆ ಪಡೆಯಿತು ಎಂದು ಹೇಳಲಾಗಿದೆ. ಆ ದಿನದಿಂದಲೂ ಜೀವಿಗಳ ಉಸಿರಾಟ, ಪ್ರಕೃತಿಯ ಚಲನೆ, ಬೆಳಕು ಇವೆಲ್ಲವೂ ಅವಳ ದಯೆಯಿಂದ ನಡೆಯುತ್ತಲೇ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಕುಷ್ಮಾಂಡ ದೇವಿಯ ವರ್ಣನೆ ಕೇಳೋಣ. ಸೃಷ್ಟಿಯ ಮೂಲ ಶಕ್ತಿ, ಆರೋಗ್ಯ ಶಕ್ತಿ, ಜ್ಞಾನವನ್ನು ನೀಡುವ ತಾಯಿ, ಸೂರ್ಯನ ಶಕ್ತಿಯ ರೂಪಿಣಿ. ಇವಳ ನವರಾತ್ರಿಯ ನಾಲ್ಕನೇ ದಿನ ಆರಾಧಿಸಬೇಕಾದ ದೇವಿ. ಅವಳ ಆರಾಧನೆಯಿಂದ ಅಂಧಕಾರದ ಮನಸ್ಸು ಬೆಳಗುತ್ತದೆ, ಜೀವನದಲ್ಲಿ ಶಕ್ತಿ, ಸಮೃದ್ಧಿ, ಸಂತೋಷ ನೆಲೆಸುತ್ತದೆ. ಇದು ಕುಷ್ಮಾಂಡ ದೇವಿಯ ಮಹಿಮೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.